1985 ನಂತರ ಯಾರು ಹುಟ್ಟಿದಾರಲ್ಲ, ಕೇಂದ್ರ ಸರ್ಕಾರದಿಂದ ನಮಗೆ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಈ ಒಂದು ಕೆಲಸ ಕಡ್ಡಾಯವಾಗಿ ಮಾಡಲೇಬೇಕು. ಇಲ್ಲ ಅಂದ್ರೆ ಜನವರಿ 1ನೇ ತಾರೀಕಿನಿಂದ ಯಾವುದೇ ಡಾಕ್ಯುಮೆಂಟ್ಸ್ ನಡೆಯೋದಿಲ್ಲ. ಇದು ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಏನ್ ಮಾಡಬೇಕು ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅದ ನಂತರ ಡ್ರೈವಿಂಗ್ ಲೈಸೆನ್ಸ್ ಇದ್ದವರು 1ನೇ ತಾರೀಕಿನಿಂದ ಈ ಒಂದು ರೂಲ್ಸ್ ನಿಮಗೂ ಕೂಡ ಅನುವಾಗತ್ತೆ. ಏನ್ ಕೆಲಸ ಮಾಡಬೇಕು ಎಲ್ಲ ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಕೇಂದ್ರ ಸರ್ಕಾರದಿಂದ PM Narendra Modi ಅವರು ಹೊಸ ಹೊಸ ರೂಲ್ಸ್ ಅನ್ನ ಜಾರಿಗಳನ್ನ ಆಗ್ತಾ ಇದೆ. ಈಗ ಜನವರಿ 1ನೇ ತಾರೀಕು ಅಂದ್ಮೇಲೆ ಮುಗ್ದ ಹೋಯ್ತು. ಈ ಒಂದು ಜನವರಿ 1ನೇ ತಾರೀಕದಲ್ಲಿ ಹಲವಾರು ರೂಲ್ಸ್ಗಳು ಬರ್ತಾ ಇರತ್ತೆ, ಹಲವಾರು ರೂಲ್ಸ್ಗಳು ಹೋಗ್ತಾ ಇರತ್ತೆ. ಅದರಲ್ಲಿ ಪ್ರಮುಖವಾದ ಈ ಎರಡು ರೂಲ್ಸ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ರೂಲ್ಸ್, 1985 ನಂತರ ಯಾರು ಜನಿಸಿದ್ರಲ್ಲ, 1990 ಆಗ್ಬೋದು, 1995 ಆಗ್ಬೋದು, 2000 ಆಗ್ಬೋದು, 2005 ಆಗ್ಬೋದು, 2007 ಆಗ್ಬೋದು, 2010 ಆಗ್ಬೋದು. ಈ ರೀತಿಯಾಗಿ ಯಾರ್ಯಾರು ಜನಿಸಿದ್ರಲ್ಲ, ನೀವು ಏನ್ ಕೆಲಸ ಮಾಡಬೇಕಪ್ಪ ಅಂದ್ರೆ ಕೇಂದ್ರ ಸರ್ಕಾರದಿಂದ ತಿಳಿಸ್ಕೊಟ್ಟಿರುವಂತ ಮಾಹಿತಿ. ನಿಮ್ಮೊಂದೆಲ್ಲ ಡಾಕ್ಯುಮೆಂಟ್ಸ್ ಇರ್ತಾವಲ್ಲ, 1985 ನಂತರ ಕೆಲವೊಂದು ಡಾಕ್ಯುಮೆಂಟ್ಸ್ ನಲ್ಲಿ ಬೇರೆ ಬೇರೆ ನಿಮ್ಮೊಂದು ಹೆಸರುಗಳು ಇರ್ತವೆ, ಬೇರೆ ಬೇರೆ ನಿಮ್ಮೊಂದು ಡೇಟ್ ಆಫ್ ಬರ್ತ್ ಇರತ್ತೆ, ಬೇರೆ ಬೇರೆ ವಿಳಾಸ ಇರತ್ತೆ. ಆ ಎಲ್ಲ ವಿಳಾಸ 2000 ಈಗೇನು ಪ್ರಸ್ತುತ ಇದೆಯಲ್ಲ ಎಲ್ಲ ಸೇಮ್ ಟು ಸೇಮ್ ಇರಬೇಕು. ಹಳೆಯ ಡಾಕ್ಯುಮೆಂಟ್ಸ್ ದಲ್ಲಿ ವಿಳಾಸ ಬೇರೆ ಇರತ್ತೆ, ಈಗ ಬರುವಂತ ಡಾಕ್ಯುಮೆಂಟ್ಸ್ ನಲ್ಲಿ ವಿಳಾಸ ಬೇರೆ ಇರತ್ತೆ. ಆ ಎಲ್ಲ ಡಾಕ್ಯುಮೆಂಟ್ಸ್ ಒಂದೇ ಡಾಕ್ಯುಮೆಂಟ್ಸ್ ಇರುತ್ತಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ಅದರಲ್ಲಿ ಒಂದೇ ವಿಳಾಸ ಇರಬೇಕು, ಒಂದೇ ಹೆಸರು ಇರಬೇಕು, ಒಂದೇ ನಿಮ್ಮೊಂದು ಡೇಟಾ ಬರ್ತ್ ಇರಬೇಕು. ಅದರಲ್ಲಿ ಕೂಡ ನಿಮ್ಮೊಂದು ಮಕ್ಕಳದು ಯಾವುದೇ ರೀತಿಯಾಗಿ ಏನಾದರೂ ಸಮಸ್ಯೆ ಇತ್ತಪ್ಪ ಅಂದ್ರೆ ನಿಮ್ಮೊಂದು scholarship ಆಗೋದಿಲ್ಲ, ಸಬ್ಸಿಡಿ ಹಣ ಸಿಗೋದಿಲ್ಲ, ಪಿಂಚಣಿ ಸಿಗೋದಿಲ್ಲ, ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳು ಯೋಜನೆಗಳು ಸಿಗೋದಿಲ್ಲ, ಯಾವುದಾದ್ರೂ ಹೆಸರು ಏನಾದರೂ ಸ್ವಲ್ಪ ಮಿಸ್ಟೇಕ್ ಇದ್ರೂ ಕೂಡ ಸಿಗೋದಿಲ್ಲ. 1985 ನಂತರ ಯಾರ್ಯಾರು ಹುಟ್ಟಿದಾರಲ್ಲ, ಪ್ರತಿಯೊಂದು ನಿಮ್ಮೊಂದು ಡಾಕ್ಯುಮೆಂಟ್ಸ್ ಅನ್ನ ಚೆಕ್ ಮಾಡ್ಕೊಳ್ಳಿ, ಪ್ರತಿಯೊಂದು ನಿಮ್ಮ ಹೆಸರುಗಳನ್ನ ಸರಿಯಾಗಿ ತಿದ್ದುಪಡಿ ಮಾಡಿಸಿ. ಏನಾದರೂ ಬೇರೆ ಬೇರೆ ಇತ್ತಂದ್ರೆ ಅದು ಕಾನೂನು ಕ್ರಮ, ಕಾನೂನು ಬಾಹಿರ ಆಗತ್ತೆ. ಆದ ಕಾರಣ ಒಂದೇ ರೀತಿಯಾಗಿ ಮಾಡ್ಕೊಳ್ಳಿ. ಇದು 1985, 90, 95 ಈ ರೀತಿಯಾಗಿದ್ದವ್ರಿಗೆ ಈ ಒಂದು ರೂಲ್ಸು. ಇನ್ನು ಎರಡನೇ ರೂಲ್ಸು, ಡ್ರೈವಿಂಗ್ ಲೈಸೆನ್ಸ್ ಇದ್ದವ್ರಿಗೆ, ಅಂದ್ರೆ ವಾಹನ ಸವಾರದಾರರಿಗೆ ಏನಪ್ಪಾ ಅಂದ್ರೆ ಈ ಒಂದು ಜನವರಿ 1ನೇ ತಾರೀಕಿಂದ ಇದು ಕೂಡ ಅನುವಾಗ್ತಾ ಇದೆ. ನೋಡಿ, ತುಂಬಾ ಜನ ಡ್ರೈವಿಂಗ್ ಲೈಸೆನ್ಸು ಎಕ್ಸ್ಪೈರ್ ಆಗಿರತ್ತೆ, ಆದ್ರೂ ಕೂಡ ನೀವು ಚಾಲ್ತಿ ಮಾಡ್ತಾ ಇರ್ತೀರ. 30 ದಿನ ಮೊದಲಿಗೆ ಟೈಮ್ ಕೊಡ್ತಾ ಇದ್ರು, ಆದ್ರೆ 15 ದಿನ ಮೊದಲಿಗೆ ಟೈಮ್ ಕೊಡ್ತಾ ಇದ್ರು. ಈಗ ಆ ಒಂದು ರೂಲ್ಸ್ ಅನ್ನ ತೆಗೆದು ಈಗ ಎಕ್ಸ್ಪೈರ್ ಆಗೋಕ್ಕಿಂತ ಮುಂಚಿತವಾಗಿನೇ ನೀವು ಡ್ರೈವಿಂಗ್ ಲೈಸೆನ್ಸ್ ಮತ್ತೆ ರಿನ್ಯೂವಲ್ ಮಾಡಿಸ್ಬೇಕು. ರಿನ್ಯೂವಲ್ ಏನಾದರೂ ಮಾಡಿಸಲಿಲ್ಲಪ್ಪ ಅಂದ್ರೆ, ಡ್ರೈವಿಂಗ್ ಲೈಸೆನ್ಸ್ ಮುಗಿದಿದ್ದಪ್ಪ ಅಂದ್ರೆ ಆಗ ನಿಮಗೆ ಸರ್ಕಾರದಿಂದ ಕಾನೂನು ಕ್ರಮವಾಗಿ ನಿಮಗೆ ದಂಡ ಕಟ್ತಾರೆ. ಇದು ರೂಲ್ಸ್ ಅನ್ನುವಾಗತ್ತೆ. ಇದು ಜನವರಿ 1ನೇ ತಾರೀಕು 2026 ಜನವರಿ 1ನೇ ತಾರೀಕಿಂದಾನೆ ಈ ಒಂದು ರೂಲ್ಸು ಅನ್ವಯಾಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ. ಮೊದಲಿಗೆ ತಿಳಿಸ್ಕೊಟ್ಟುವಂತ ರೂಲ್ಸು, ಎರಡನೇ ತಿಳಿಸ್ಕೊಟ್ಟಿರುವಂತ ರೂಲ್ಸು, ಈ ಒಂದೆರಡು ರೂಲ್ಸ್ ಕೂಡ ಪ್ರಮುಖವಾದ ರೂಲ್ಸ್ ಆಗಿರತ್ತೆ. ಆದ ಕಾರಣ ನಿಮಗೋಸ್ಕರ ಈ ಜಾಗದಲ್ಲಿ ಕೂತು ವಿಡಿಯೋ ಮಾಡ್ತಾ ಇದ್ದೇನೆ. ಇಲ್ಲ ಅಂದ್ರೆ ನಾನು ಸ್ಟುಡಿಯೋದಲ್ಲಿ ವಿಡಿಯೋ ಮಾಡ್ತಾ ಇದ್ದೆ, ಬಟ್ ನಿಮಗೋಸ್ಕರ ಯೂಸ್ ಆಗಲಿಪ್ಪ ಅಂತೇಳಿ ಇಲ್ಲಿ ಕೂತು ವಿಡಿಯೋ ಮಾಡ್ತಾ ಇದ್ದೇನೆ. ಅರ್ಜೆಂಟ್ ಇದೆ ಅಂತೇಳಿ. ಯಾರ್ಯಾರು 1985ರ ನಂತರ ಹುಟ್ಟಿದಾರ, ಮುಂಚಿತವಾಗಿ ಹುಟ್ಟಿದಾರ, ಎಲ್ಲ ಡಾಕ್ಯುಮೆಂಟ್ಸ್ನಲ್ಲಿ ಹೆಸರುಗಳು, ವಿಳಾಸಗಳು, ಪ್ರತಿಯೊಂದು ನೇಮ್ಸ್ಗಳೆಲ್ಲ ಒಂದೇ ರೀತಿಯಾಗಿರಬೇಕು ನಿಮ್ಮೆಲ್ಲ ಡಾಕ್ಯುಮೆಂಟ್ಸು. ಇದು ರೂಲ್ಸ್ ಅನ್ನೋವಾಗತ್ತೆ. ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ರು comment ಮಾಡಿ.